ನಮಸ್ಕಾರ ಮಗ ಎಲ್ಲರಿಗೂ. ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಅಂದ್ರೆ PKL season 12 ವೇಳಾಪಟ್ಟಿ ಕೂಡ ಇಲ್ಲಿ ಬಿಡುಗಡೆ ಆಗಿದೆ. ಬಟ್ ನಮ್ಮ ಬೆಂಗಳೂರು ಬುಲ್ಸ್ ಪಂದ್ಯಗಳು ಯಾರ್ಯಾರ ವಿರುದ್ಧ ಯಾವಾಗ ಆಡ್ತಾರೆ ಅಂತ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಡಿಟೇಲ್ ಆಗಿ ನಾನು ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಬುಲ್ಸ್ ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇನ್ನು ಈ ಬಾರಿಯ PKL season 12 August 29ರಿಂದ ಆರಂಭ ಆಗುತ್ತಿದೆ. ಮೊದಲ ಪಂದ್ಯ ಇರೋದು Telugu taitans ವರ್ಸಸ್ Tamil talaiwas ಮಧ್ಯ ಮೊದಲ ಪಂದ್ಯ ಇದೆ. ಬಟ್ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಎರಡನೇ ಪಂದ್ಯವನ್ನ ಆಗಸ್ಟ್ 29ರಂದೇ puneri pulton ವಿರುದ್ಧ ನಾವು ಮೊದಲ ಪಂದ್ಯ ಆಡಿದ್ರೆ, ಬಟ್ ಸೆಕೆಂಡ್ ಪಂದ್ಯ ಇರೋದು dabang delhi kc ವಿರುದ್ಧ ನಾವು 2 ಸೆಪ್ಟೆಂಬರ್ ಅಂದು ಆಡ್ತೀವಿ. ಅಂದ್ರೆ 5th ಸೆಪ್ಟೆಂಬರ್ಗೆ umumba ವಿರುದ್ಧ ಮತ್ತೊಂದು ಬುಲ್ಸ್ ಪಂದ್ಯ ಆದ್ರೆ, 6th ಅಕ್ಟೋಬರ್ಗೆ Patna pairates ವಿರುದ್ಧ ಆಡಿದರೆ, 8th September ಅಲ್ಲಿ haryana stealers ತಂಡದ ವಿರುದ್ಧ ಆಡ್ತೀವಿ. ಅಂದ್ರೆ ಇದು ರಾಜೀವ್ ಗಾಂಧಿ ಇಂಡೋರ್ ಸ್ಟೇಡಿಯಂ ವೈಜಾಗ್ನಲ್ಲಿ ನಮ್ಮ ಬುಲ್ಸ್ನ ಪಂದ್ಯಗಳು. ಇನ್ನು ಇದಾದ ಬಳಿಕ ಎರಡನೇ ನೋಡ್ತಾ ಹೋದ್ರೆ ಇಲ್ಲಿ ಜೈಪುರ್ ಇಂದೋರ್ ಹಾಲ್ SMS ಸ್ಟೇಡಿಯಂನಲ್ಲಿ ಬುಲ್ಸ್ ತಂಡ 4 ಪಂದ್ಯ ಇಲ್ಲಿ ಒಟ್ಟಾರೆಯಾಗಿ ಆಡ್ತಾ ಇದೆ. ಅಂದ್ರೆ 12th ಸೆಪ್ಟೆಂಬರ್ಗೆ ನಾವು Jaipur pink panthers ವಿರುದ್ಧ ಮೊದಲ ಪಂದ್ಯ ಜೈಪುರಲ್ಲಿ ಆಡಿದರೆ, ಸೆಕೆಂಡ್ ಪಂದ್ಯ ಇರೋದು 15th September ಅಲ್ಲಿ Telugu taitans ವಿರುದ್ಧ ನಡೀತಿದೆ. 16th ಸೆಪ್ಟೆಂಬರ್ಗೆ Tamil talaiwas ವಿರುದ್ಧ ಕಾದಾಟ ಆದರೆ, 22ಗೆ ಅಂದ್ರೆ 22ನೇ ಸೆಪ್ಟೆಂಬರ್ಗೆ ಗುಜರಾತ್ ವಿರುದ್ಧ ನಾವು ಇಲ್ಲಿ ಆಡ್ತೀವಿ. ಇನ್ನು 25ನೇ ಸೆಪ್ಟೆಂಬರ್ ಅಂದು UP Yodha ವಿರುದ್ಧ ಬುಲ್ಸ್ ತಂಡ ಕಾದಾಟ ನಡೆಸಿದರೆ, ಇವು ಏನಪ್ಪಾ ಅಂದ್ರೆ ಜೈಪುರ್ನ ಇಂದೋರ್ ಹಾಲ್ SMS ಸ್ಟೇಡಿಯಂನಲ್ಲಿ ನಡೀತಾ ಇರುವ ಪಂದ್ಯ. ಇನ್ನು ಮೂರನೇದಾಗಿ ಬುಲ್ಸ್ ತಂಡ ಚೆನ್ನೈ SDAT multipurpose Indore ಸ್ಟೇಡಿಯಂನಲ್ಲಿ ಪಂದ್ಯಗಳು ನೋಡ್ತಾ ಹೋದ್ರೆ, 2 ಅಕ್ಟೋಬರ್ಗೆ ನಾವು puneri pulton ವಿರುದ್ಧ ಆಡಿದರೆ, 5th ಅಕ್ಟೋಬರ್ಗೆ Tamil talaiwas, 11th ಅಕ್ಟೋಬರ್ಗೆ Jaipur pink panthers, 12th ಅಕ್ಟೋಬರ್ಗೆ Bengal warriors. ಇದು ಏನಪ್ಪಾ ಅಂದ್ರೆ ಬುಲ್ಸ್ನ ಚೆನ್ನೈನಲ್ಲಿ ಆಡ್ತಿರುವಂತಹ ಪಂದ್ಯಗಳು. ಅಂದ್ರೆ 16th ಅಕ್ಟೋಬರ್ಗೆ ನಾವು ಪಾಟ್ನಾ ವಿರುದ್ಧ ಆಡಿದರೆ, 18th ಅಕ್ಟೋಬರ್ಗೆ dabang delhi kc ವಿರುದ್ಧ ಮತ್ತೊಂದು ಪಂದ್ಯ ಆಡ್ತೀವಿ. 22ನೇ ಅಕ್ಟೋಬರ್ಗೆ ನಾವು Bengal warriors ವಿರುದ್ಧ ಆಡಿದ್ರೆ, 23 ಅಕ್ಟೋಬರ್ಗೆ ಗುಜರಾತ್ ವಿರುದ್ಧ ನಮ್ಮ ಬುಲ್ಸ್ ತಂಡದ ಕೊನೆಯ ಪಂದ್ಯ PKL season 12 ನಲ್ಲಿ ನಡೀತಿದೆ. ಅಂದ್ರೆ ಇವು ಏನಪ್ಪಾ ಅಂದ್ರೆ ಡೆಲ್ಲಿನ ತ್ಯಾಗರಾಜ್ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ನಲ್ಲಿ ನಡೀತಿರುವಂತಹ ಪಂದ್ಯಗಳು. ಅಂದ್ರೆ ಬುಲ್ಸ್ ತಂಡ ಈ ಬಾರಿಯ PKL season 12 ನಲ್ಲಿ ಒಟ್ಟಾರೆಯಾಗಿ 18 ಪಂದ್ಯ ಆಡ್ತಿದೆ. ಇದು ಏನಪ್ಪಾ ಅಂದ್ರೆ ಬುಲ್ಸ್ ತಂಡದ ವೇಳಾಪಟ್ಟಿ. ಜೊತೆಗೆ PKL season 12 ನ ವೇಳಾಪಟ್ಟಿ ಬೇಕಾದರೆ ನಿಮಗೆ ಟೆಲಿಗ್ರಾಮ್ ಚಾನಲ್ ಕೂಡ ಸಿಗ್ತಾ ಇದೆ. ಬಟ್ ಯಾರಿಗೆಲ್ಲ ಬೇಕಂತ ಹೇಳಿ ನಮ್ಮ ವಿಡಿಯೋಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಇದು ಏನಪ್ಪಾ ಅಂದ್ರೆ PKL season 12 ನ ಬುಲ್ಸ್ ತಂಡದ ಪಂದ್ಯಗಳು. ಈ ಒಂದು ಬುಲ್ಸ್ ತಂಡ ಬಲಿಷ್ಠವಾಗಿ ಕಾಣಿಸ್ತಾ ಇದೆ. ಬಟ್ ಕ್ಯಾಪ್ಟನ್ ಯಾರಾಗ್ತಾರೆ ಅಂತ ಕಾದು ನೋಡಬೇಕು. ನನ್ನ ಪ್ರಕಾರ ಆಕಾಶ್ ಶಿಂದೆ ಅವರು ಬುಲ್ಸ್ ತಂಡವನ್ನ ಲೀಡ್ ಮಾಡ್ತಾರೆ ಅಂತ ನಾನು ಅನ್ಕೊಂಡಿನಿ. ಬಟ್ ಅದೇ ತರ ಇಲ್ಲಿ ಈ ಬಾರಿ ಕನ್ನಡಿಗ BC Ramesh ಕೂಡ ಹೆಡ್ ಕೋಚ್ ಆಗಿರೋದ್ರಿಂದ ಬುಲ್ಸ್ ತಂಡಕ್ಕೆ ಒಂದು ಮತ್ತೊಂದು ಕಪ್ ಗೆಲ್ಲುವ ಅವಕಾಶ ಕೂಡ ಇದೆ. ಬಟ್ ಯಾವ ತರ ಟೀಮ್ ಕಟ್ತಾರೆ, ಬಟ್ ಬುಲ್ಸ್ ಯಾವ ತರ ಪರ್ಫಾರ್ಮೆನ್ಸ್ ಕೊಡುತ್ತೆ, ಇದು ಅದರ ಮೇಲೆ ಏನಪ್ಪಾ ಅಂದ್ರೆ ಡಿಪೆಂಡ್ ಆಗುತ್ತದೆ. ಬಟ್ ಇದು ಏನಪ್ಪಾ ಅಂದ್ರೆ ಸದ್ಯಕ್ಕೆ ಬರ್ತಿರುವ ವೇಳಾಪಟ್ಟಿಯ ಅಪ್ಡೇಟ್ ಆಗಿದೆ. ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ. Thank you.